ಎಲ್ಲ ಕಡೆ ಬಿಸ್ನೆಸ್ ಇಲ್ಲ ಬಿಸ್ನೆಸ್ ಇಲ್ಲ ಅಂತ ಗೋಳಾಡ್ತಾ ಇದ್ರೆ ಈ ಹೋಟ್ಲಲ್ಲಿ ಮಾತ್ರ ಜನ ತುಂಬಿ ತುಳುಕ್ತಾ ಇದ್ದಾರಲ್ಲ ಗುರು. ಯಾಕೆ ಈ ಲೆವೆಲ್ಗೆ ಇಲ್ಲಿಗೆ ಜನ ಬರ್ತಾ ಇದ್ದಾರೆ, ಏನು ಸ್ಪೆಷಲ್ ಇರ್ಬೋದು ಅಂತ ನಾನು ಕೂಡ ಕ್ಯೂರಿಯಾಸಿಟಿಯಿಂದ ಇಲ್ಲಿಗೆ ಬಂದೆ. ಇವಾಗ ಬನ್ನಿ ಇಲ್ಲೇ ಕೇಳಿ, ಆ್ಯಕ್ಚುಲಿ ಇಲ್ಲಿರ್ತಕ್ಕಂಥ ಫುಡ್ಗಳನ್ನೆಲ್ಲ ನೋಡಿ ಓನರ್ನ ಮಾತಾಡಿಸಿ ತಿಳ್ಕೊಬಿಡೋಣ ಬನ್ನಿ. ಚಕ ಚಕ ಅಂತ ಇವಾಗ ಒಬ್ಬ ಕಸ್ಟಮರ್ ಮಾತಾಡ್ಸೋಣ, ಏನಂತಾರೆ ನೋಡೋಣ.
Dindigal biriyani ಗೆ ಬಂದಿದ್ದೀರಿ, ಊಟ ಮಾಡಿದ್ರ ತಾವು?
ಹೌದು. ಇನ್ನೂ ಮಾಡಿಲ್ಲ, ಆರ್ಡರ್ ಮಾಡಿದ್ದೀನಿ, ರೆಡಿ ಆಗ್ತದೆ.
ಹಾ ಹಾ
ಆ ಟೈಮಲ್ಲಿ ನೀವು ಸಿಕ್ಕಿದ್ರೆ ನೀವು ಮಾತಾಡ್ತಾ ಇದ್ದೀನಿ.
ಇದು ಎಷ್ಟನೇ ಸರ್ ಬರ್ತಾ ಇದೀರಿ ಸರ್?
ಸರ್, ನಾನಿದು ಬಹುತೇಕ ಇದು ಈಗಲೇ ಓಪನ್ ಆಗಿರೋದು, ನಾನು ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಿ.
ಓಕೆ ಓಕೆ, ಅಂದ್ರೆ ಫಸ್ಟ್ ಟೈಮ್ ತಿಂದಿದ್ದೀರಿ, ಹೇಗಿತ್ತು ಸರ್ biriyani?
ಫಸ್ಟ್ ಟೈಮ್ ತಿನ್ನೋದಕ್ಕೆ ಅದು ನನ್ನ ಕೈ ಬೀಸಿ ಕರೆದಿದ್ದಕ್ಕೆ ನಾನು ಸೆಕೆಂಡ್ ಟೈಮ್ ಬಂದಿರೋದು ಇವತ್ತು.
ಹಾ, ಅಂದ್ರೆ ಟೇಸ್ಟ್ ಎಲ್ಲ ಹೇಗಿತ್ತು?
ಟೇಸ್ಟ್ ಎಲ್ಲ ಸರ್, ಸ್ಪೈಸಸ್ ಆಗಲಿ ಇಲ್ಲ ಯಾವುದೇ ಆಂಬಿಯನ್ಸ್ ಆಗಲಿ ಜಾಸ್ತಿ ಏನಿಲ್ಲ. ಅಂದ್ರೆ ಕೆಲವು ಬಿರಿಯಾನಿಗಳು ತುಂಬಾ ಜಾಸ್ತಿ ಹಾಕಿ ಖಾರ ಖಾರಾಗಿ ಮಾಡಿದ್ರೆ, ಇಲ್ಲಿ ಯಾವ ಮಟ್ಟಿಗೆ ಹಾಕ್ಬೇಕು ಅದೇ ಮಟ್ಟಿಗೆ ಕರೆಕ್ಟ್ ಆಗಿರುತ್ತೆ. ಎಲ್ಲರೂ ತಿನ್ಬೋದು, ಮಕ್ಕಳು ತಿನ್ಬೋದು, ವಯಸ್ಸಾಗಿರೋರು ತಿನ್ಬೋದು, family members. Nice place to eat biryani.
ಅಂದ್ರೆ ಜನ ಇಲ್ಲಿಗೆ ತುಂಬಾ ಜನ ಬರ್ತಾರೆ, ಬೇರೆ ಕಡೆಗೆ ಹೋಲಿಕೆ ಮಾಡ್ಕೊಂಡ್ರೆ ತುಂಬಾ ಜನ ಬರ್ತಾರೆ.
ಹೌದು.
ಏನಕ್ಕೆ ಸರ್ ಈ ಮಟ್ಟಿಗೆ ಜನ ಬರ್ತಾರೆ?
ಯಾಕೆಂದ್ರೆ ಇಲ್ಲಿರೋ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅದೇ ನಿಮ್ಗೆ ಹೇಳ್ದಾಗೆ ಜಾಸ್ತಿ ಸ್ಪೈಸ್ ಇರೋದಿಲ್ಲ. ಅಂಡ್ ಏನೋ ಏನೋ ಸ್ಪೆಷಲ್ ಫ್ಲೇವರ್ ಹಾಕಿ ಮಾಡಿದ್ರೆ ಅದು ಇಷ್ಟು ಕಮ್ಮಿ ಸಮಯದಲ್ಲಿ ಇಷ್ಟೊಂದು ಎಲ್ಲರನ್ನೂ ಸೆಳಿಬೇಕಂದ್ರೆ ಏನೋ ಒಂದು ಸ್ಪೆಷಲ್ ಇರಬೇಕಲ್ಲ.
ಹ್ಮ್
ಆ ರೆಸಿಪಿ ಅವ್ರನ್ನೇ ಕೇಳ್ಬೇಕು ನೀವು.
ಹ್ಮ್
ಆದ್ರೆ ತುಂಬಾ ಚೆನ್ನಾಗಿದೆ, ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಯಾಕೆಂದ್ರೆ ಇಲ್ಲಿಗೆ ಗಮ್ ಅಂತ ಒಂದು ವಾಸನೆ ಬರ್ತಾ ಇದೆ.
ಹೌದು, ಈ ಕಡೆಯಿಂದ ಹೋದ್ರೆ ಹಿಂಗೆ ಸೆಳೆದ್ಬಿಡುತ್ತೆ ಒಳಗೆ.
ಹಾ ಹಾ, ಅಂದ್ರೆ ನಾವು ಕೇಳಿದ್ವಿ ತುಪ್ಪದಲ್ಲೇ ಮಾಡ್ತಾರೆ ಅಂತ ಆಕ್ಚುಲಿ.
ಹಾ, ಹೌದ್ರಾ? ಹ್ಮ್ ಹ್ಮ್
ಅದಕ್ಕೋಸ್ಕರ ಆಕ್ಚುಲಿ ಈ ಒಂದು ಲೆವೆಲ್ಗೆ ಅದು ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ.
ಹೌದೌದು ಹೌದೌದು, ಆ ಟೇಸ್ಟ್ ಅಲ್ಲೇ ಗೊತ್ತಾಗತ್ತೆ. ತುಪ್ಪ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ತುಪ್ಪ ಅದು. ನಾನು ಎಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಸುತ್ತಮುತ್ತ ಯಾವ biriyani ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಅದಕ್ಕೆ ಎಲ್ಲ ಈಗ ಬರ್ತಾ ಇದೆ. ರೈಟ್ ನಾವು ಸ್ವಲ್ಪ ಸ್ಪೇಸ್ ಕಮ್ಮಿ ಇದೆ, ಅದಕ್ಕೆ ಯಾರು ಜಾಸ್ತಿ ಬಂದು ಕುತ್ಕೊಳ್ಳೋ ಥರ ಆಗ್ತಾ ಇಲ್ಲ. ಎಲ್ಲ ಆಚೆ ತಗೊಂಡು ಹೋಗ್ತಾರೆ, ಎಲ್ಲ ಮನೆಗೆ ಪಾರ್ಸಲ್ ತಗೊಂತಾರೆ. ಆದ್ರೆ ನಾನು ಮಾತ್ರ ಇವತ್ತು ಇಲ್ಲೇ ಬಿಸಿ ಬಿಸಿಯಾಗಿ ತಿನ್ಬೇಕು ಅಂತ ಮಧ್ಯಾಹ್ನ ಈ ಬಿಸಿಲಲ್ಲೂ ಬಂದಿದ್ದೀನಿ.
ಸ್ನೇಹಿತರೆ, ಇವತ್ತು ನಾವು Dindigal biriyani ಆಕ್ಚುಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಈ ಒಂದು biriyani ಅಂಗಡಿ. ಜನ ತುಂಬಾ ಜನ ಬರ್ತಾ ಇದ್ರು, ಅದಕ್ಕೋಸ್ಕರ ಇದನ್ನ ಪರಿಚಯ ಮಾಡಬೇಕು ನಿಮ್ಗೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈ ಒಂದು Dindigal ಬಿರಿಯಾನಿಗೆ ಆಕ್ಚುಲಿ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಇದ್ರ ಬಗ್ಗೆ ನಾವು ಮಾತಾಡೋದಕ್ಕಿಂತ ಅವರು ಒಂದು ಅದ್ಭುತವಾದ ವಿವರಣೆಯನ್ನ ಕೊಡ್ತಾರೆ, ಯಾಕೆ ಇಲ್ಲಿಗೆ ಈ ಲೆವೆಲ್ಗೆ ಜನ ಬರ್ತಾ ಇದ್ದಾರೆ ಹೇಳಿ ಸರ್ ಫಸ್ಟ್.
ಹೇಳಿ ಸರ್.
ಜನ ಏನಕ್ಕೆ ಈ ಲೆವೆಲ್ ಬರ್ತಾ ಇದ್ದಾರೆ ಜನ? ಯಾಕೆಂದ್ರೆ ನಾವು ಬೇರೆ ಬೇರೆ ಕಡೆ ಎಲ್ಲ ನೋಡಿದೀವಿ, ಅಂದ್ರೆ ಬಿಸ್ನೆಸ್ ಟೈಮ್ ಅಲ್ಲೇ ಜನಗಳಿರಲ್ಲ ಎಷ್ಟೋ ಹೋಟೆಲ್ಗಳಲ್ಲಿ.
ಹೌದೌದು ಹೌದೌದು
ಆದ್ರೆ ನಿಮ್ಮ ಹೋಟ್ಲಲ್ಲಿ ಜನ ತುಂಬಾ ಜನ ಬರ್ತಾ ಇದ್ದಾರೆ, ಏನ್ ಕಾರಣ?
ಸರ್, ನಮ್ದೇನಂದ್ರೆ ಜೀರಿಗೆ ಸಾಂಬಾರ್ ರೈಸ್ ಯೂಸ್ ಮಾಡ್ತಾ ಇದೀನಿ, ಮತ್ತೆ ತುಪ್ಪ ಯೂಸ್ ಮಾಡ್ತಾ ಇದೀನಿ ನಾನು. ಯಾಕಂದ್ರೆ ಎಲ್ಲಾ ಅಂಗಡಿಯಲ್ಲೂ ಕೊಬ್ಬು ಹಾಕ್ಬಿಟ್ಟು ಅದನ್ನ ಟೇಸ್ಟ್ ಬರೋಕ್ಕೋಸ್ಕರ ಮಾಡ್ತಾರೆ. ನಾನು ಅದೆಲ್ಲ ನಾನು ಮಾಡ್ತಾ ಇಲ್ಲ. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಎಲ್ಲಾ biriyani ತಿಂದಿದ್ದೀನಿ, ನೀವೇ ನೋಡಿರ್ತೀರ, ಎಲ್ಲಾ ಕಡೆ biriyani ನೋಡಿರ್ತೀರಾ. ಬಟ್ ಕೈ ತೊಳಿಬೇಕಾದ್ರೆ ಅಂಟಂಟಾಗಿರುತ್ತೆ ಒಂಥರ ಮಸಾಲ. ನಮ್ಮದು ಬಂದ್ಬಿಟ್ಟು ಇವಾಗ ಜೀರಿಗೆ ಸಾಂಬಾರ್ ತುಪ್ಪ ಯೂಸ್ ಮಾಡ್ತಾ ಇದೀನಿ. ಅದರಿಂದ ಏನು ಸೈಡ್ ಎಫೆಕ್ಟ್ ಬರಲ್ಲ, ಟೇಸ್ಟಿಂಗ್ ಏನು ಯೂಸ್ ಮಾಡ್ತಾ ಇಲ್ಲ. ಒನ್ ಟೈಮ್ ನೀವು ಟೇಸ್ಟ್ ಮಾಡಿಲ್ಲ, ಇಲ್ಲಿರೋ ಕಸ್ಟಮರ್ ಕೇಳಿ ಹೇಗಿದೆ ಅಂತ. ನೆಕ್ಸ್ಟ್ ತಿಂದ್ರೂ ನಾಲ್ಕು ಜನ ಹೇಳ್ಬಿಟ್ಟು ಮತ್ತೆ ಇನ್ನೂ ಜಾಸ್ತಿನೇ ಬರ್ತಾರೆ ಜನ, ಫಸ್ಟ್ ಇಂದ ಜಾಸ್ತಿನೇ ಆಗಿದ್ದಾರೆ ಹೇಳಿದ್ರೆ.
ಅಂದ್ರೆ ಇವಾಗ ನೀವು ಎಣ್ಣೆ ಯೂಸ್ ಮಾಡಲ್ಲ?
ಹೌದೌದು.
ಅಂದ್ರೆ ತುಪ್ಪದಲ್ಲೇ ಮಾಡ್ತಾ ಇದ್ದೀರಿ.
ಹೌದೌದೌದು.
ಅಂದ್ರೆ ಇವಾಗ ಒಂದು ದಿನಕ್ಕೆ ಇದು ಇಲ್ಲಿಗೆ ಅಂದ್ರೆ ಎಷ್ಟು ಜನ ಬರ್ಬೋದು ಸರ್ ನಿಮ್ಮ ಒಂದು ಹೋಟೆಲ್ಗೆ?
ಸರ್, ಒಂದ್ 2000 ಜನ, 1000ದಿಂದ 2000 ಜನ ಬರ್ತಾರೆ.
ಹಾ.
ಸಂಡೇಸ್ ಬಂದ್ಬಿಟ್ಟು ಜಾಸ್ತಿ ಬರ್ತಾರೆ ಸರ್. ಒಂದ್ 3 ವರ್ಷ 4 ಜನ ಬರ್ತಾರೆ. ಅವತ್ತು ಸಂಡೇಸ್ ನಮ್ ಕೈಲಿ ಕೊಡಕ್ಕೆ ಆಗಲ್ಲ.
ಹ್ಮ್
ಪಾರ್ಸಲ್ ಎಲ್ಲ ತುಂಬಾ ಲೇಟ್ ಆಗ್ಬಿಡುತ್ತೆ. ಕಸ್ಟಮರ್ ಬೈಕೊಂಡು ಹೋಗ್ತಾರೆ. ಅವ್ರಿಗೆ ನಾನು ಸಾರಿ ಹೇಳ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್
ಯಾಕೆ ಪಾಪ ಎಷ್ಟು ಎಲ್ಲಿಂದ ಎಲ್ಲಿಂದ ಬರ್ತಾರೆ. ಆ ರಶ್ ನೋಡ್ಬಿಟ್ಟು ತುಂಬಾ ಜನ ನೋಡಿದ್ರೆ ತಗೊಂಡಿರೋ ಹೋಗ್ಬಿಡ್ತಾರೆ. ನೋಡ್ಬಿಟ್ಟು ಒಬ್ಬೊಬ್ಬರು ಜಗಳ ಕೂಡ ಬಂದ್ಬಿಡ್ತಾರೆ. ಏನ್ ಇಷ್ಟೊಂದು ರಶ್ ಅಲ್ಲಿ ನಾವು ತಗೋಬೇಕಂತ ಇದ್ ಮಾಡ್ತಾರೆ. ಸ್ವಲ್ಪ ಟೇಸ್ಟ್ ಇರೋ ಕಡೆ ಹಂಗೆ ಇರುತ್ತಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು sir customers.
ಹ್ಮ್. Okay sir, ಇಲ್ಲಿ ರೇಟ್ ಎಲ್ಲ ಏನಿದೆ sir?
Sir, biriyani, mutton biriyani 260 ಇದೆ, ಚಿಕನ್ biriyani 130 ಇದೆ. ರೀಸನಬಲ್ ರೇಟ್ ಹಾಕಿದ್ದೀನಿ. ಯಾಕಂದ್ರೆ ಮಟನ್ biriyani ಅಂತ ನಾನು ಪ್ರೈಸ್ ಜಾಸ್ತಿ ಇಟ್ಕೊಂಡಿಲ್ಲ. ಯಾಕಂದ್ರೆ ಎಲ್ಲರೂ ಡೈವರ್ಸ್ ಇಂದ ಹಿಡಿದು ಎಲ್ಲರೂ ಬಂದು ತಿನ್ಬೇಕು. ಮತ್ತೆ ಸರ್, ಕೂಲಿ ಕೆಲಸ ಮಾಡೋರು, ಮತ್ತೆ ಅಲ್ಲಿ ಏನು ಕೂಲಿ ಕೆಲಸ ಮಾಡೋರು ಎಲ್ಲರೂ ಬರ್ಬೇಕು. ರೀಸನಬಲ್ ರೇಟ್ ಇರಬೇಕು. ಅದಕ್ಕಂತ ನಾನು ಇಷ್ಟು ದೊಡ್ಡ ಅಂಗಡಿ ಇಟ್ಕೊಂಡು ನಾನು biriyani ಜಾಸ್ತಿ ಮಾಡಿದ್ರೆ ಪ್ರಾಫಿಟ್ ಬರುತ್ತೆ. ಬಟ್ ಹಂಗಿರ್ಬಾರ್ದು, ಎಲ್ಲರಿಗೂ ಹೋಗ್ಬೇಕು. ಅದಕ್ಕೆ ರೀಸನಬಲ್ ರೇಟ್, ಅದು ಅಷ್ಟು ನಾನು ಕ್ವಾಲಿಟಿ ಕೊಡ್ತಾ ಇದೀನಿ ಸರ್. ನೀವು ಇಬ್ಬರು ತಿನ್ಬೋದು ಒಂದು biriyani ತಗೊಂಡ್ರೆ. ನೀವು ಫುಲ್ ಪಾರ್ಸೆಲ್ ತಗೊಂಡೋದ್ರೆ ತುಂಬಾ ಜನ ತಿನ್ಬಿಟ್ಟು ಪಾರ್ಸೆಲ್ ತಗೊಂಡ್ ಹೋಗ್ತಾರೆ. ಬೌಲಲ್ಲಿ ಕೊಡ್ತಾ ಇದೀನಿ, ದೊಡ್ಡ ಬೌಲಲ್ಲಿ. ನಾನು ಅದೇ ಕ್ವಾಲಿಟಿಯನ್ನು ನಾನು ಏನು ಕಮ್ಮಿ ಮಾಡ್ತಾ ಇರತ್ತೆ, ನಾನು ಇನ್ನೂ ಜಾಸ್ತಿನೇ ಮಾಡ್ತಾ ಇದ್ದೆ, ನಾನು ಕಮ್ಮಿ ಮಾಡಕ್ ಹೋಗಿಲ್ಲ ಸರ್.
ಓಕೆ ಸರ್, ಇಲ್ಲಿ ಐಟಮ್ಸ್ ಏನೇನು ಸಿಗುತ್ತೆ ಸರ್ ಜನಗಳಿಗೆ?
ಸರ್, ಇದು ನಮ್ಮದು ಫೇಮಸ್ ಬಂದ್ಬಿಟ್ಟು ಮಟನ್ biriyani ಮತ್ತೆ ಚಿಕನ್ biriyani ಮತ್ತೆ
Chicken fry, mutton talakari, head curry,
Curry,
mutton chops,
ಇದು
raita, mutton fry, mutton liver,
okay,
chicken gravy,
chicken gravy.
mutton gravy, chicken Chettinad chicken, pepper chicken.
Dosa ಅಂದ್ರೆ ಕಾಂಬೋ ಸಿಗುತ್ತೆ ಸರ್. 130 ರೂಪಾಯಿಗೆ ಪರೋಟ ಮತ್ತು ಮಟನ್ ಕೊಡ್ತಾ ಇದೀನಿ ನಾನು.
ಹ್ಮ್
ಆ ಥರ ಕಾಂಬೋಗಳು ತುಂಬಾ ಇದೆ. ಅದಕ್ಕೆ ಬನ್ ಪರೋಟ ಸರ್.
ಹ್ಮ್ ಹ್ಮ್.
ಹೇಳಿ ಸರ್.
ಹಾ ಸರ್, ಅದೇ ಅಂದ್ರೆ ಕಾಂಬೋಗಳು ಇದೆ.
ಹೌದೌದು.
ಅದು ಬಿಟ್ರೆ ಈಗ ಜನ ಯಾವ್ದನ್ನ ಜಾಸ್ತಿ ತಗೊಳ್ತಾರೆ ಇಲ್ಲಿ?
ಸರ್, ಜಾಸ್ತಿ ಅಂದ್ರೆ ಬಿರಿಯಾನಿನೇ ತಗೊಂತಾರೆ.
ಮಟನ್ biriyani.
ಮಟನ್ biriyani ಜಾಸ್ತಿ ತಗೊಂತಾರೆ. ಜಾಸ್ತಿ ಮೂವಿಗೆ ಆಗಿರೋದು ನಂದು ಮಟನ್ ಬಿರಿಯಾನಿನೇ.
ಅಂದ್ರೆ ಅದು ಅಂದ್ರೆ ತುಂಬಾ ಚೆನ್ನಾಗಿರೋದ್ರಿಂದ ಮಟನ್ biriyani ಜನ ಆಯ್ಕೆ ಮಾಡ್ತಾ ಇದ್ದಾರೆ.
ಹೌದೌದು. ಮಟನ್ ಚಿಕನ್ ಎರಡು ಯೂಸ್ ಮಾಡ್ತಾರೆ, ಯೂಸ್ ಮಾಡ್ತಿದ್ದಾರೆ ಕಸ್ಟಮರ್ಸ್. ಜಾಸ್ತಿ ಮೂವಿಂಗ್ ಇರೋದು ಅದೇ ನಮ್ದು.
ಹಾ.
ಮತ್ತೆ ಈ ಪರೋಟಾಸ್, ದೋಸೆಸ್ ಎಲ್ಲ ನೈಟಲ್ಲೇ ಜಾಸ್ತಿ ಹೋಗೋದು.
ಹ್ಮ್ ಹ್ಮ್
ನೈಟ್ ನಾವು ಸ್ಟಾರ್ಟ್ ಮಾಡಿಲ್ಲ ಫಸ್ಟ್ ಒಂದು ವಾರ. ಆಮೇಲೆ ಜಾಸ್ತಿ ಜನ ಅದು ಕೇಳ್ತಾ ಇದ್ರು.
ಹ್ಮ್.
ಆಮೇಲೆ ನೈಟ್ ಸ್ಟಾರ್ಟ್ ಮಾಡಿದ್ರಿ. ಇವಾಗ ಮಟನ್ ದೋಸೆ ಬಂದ್ಬಿಟ್ಟು 230 ತಗೊಂತಿದ್ದೀನಿ. ಚಿಕನ್ ದೋಸೆ ಬಂದ್ಬಿಟ್ಟು 130 ತಗೊಂತೀನಿ. ಐದು ಪೀಸಸ್ ಬರುತ್ತೆ. ಅವ್ರು ಚಿಕನ್ ತಿಂದಾಗ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ದೋಸೆನ ಎರಡು ದೋಸೆ ಕೊಡ್ತಾ ಇದೀರಿ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಜಾಸ್ತಿ ನಂಗೆ ಮೂವಿ ನೈಟಲ್ಲಿ ಜಾಸ್ತಿ ಒಂದು 10-9 ಗಂಟೆ ಮೇಲೆ ಜಾಸ್ತಿ ದೋಸೆ ಹೋಗುತ್ತೆ. ದೋಸೆ ಪರೋಟ, ಬನ್ ಪರೋಟ ಕೊಡ್ತಾ ಇದ್ರಲ್ಲ, ತಮಿಳ್ನಾಡು ಸ್ಟೈಲು ಜಾಸ್ತಿ ಹೋಗುತ್ತೆ ಸರ್.
ಅಂದ್ರೆ ಸರ್, ಇಲ್ಲಿ ಈಗ ಮಟನ್ biriyani ನೀವು ಮಾಡ್ತೀರಲ್ವಾ, ಹೇಗೆ ಅದು ಮಟನ್ ಎಲ್ಲ ಇಲ್ಲೇ ಹೊಡಿತೀರಾ ಅಥವಾ?
ಹಾ. ಇಲ್ಲೇ ಹೊಡಿತೀರಿ ಸರ್.
ಹಾ.
ಇಲ್ಲೇ ಹೊಡೆದ್ಬಿಟ್ಟು ನಮ್ಗೆ ಯಾವ ತರ ಬೇಕಾದ್ರೆ, ನಮ್ಮ ಮಾಸ್ಟರ್ ಯಾವ ತರ ಕೇಳಿದ್ರೆ ಆ ತರ ಕಟ್ ಮಾಡ್ಕೊಡ್ತಾರೆ. ಮಟನ್ ಚಾಪ್ಸ್ಗೆ ಯಾವ ತರ ಬೇಕು, ಮತ್ತೆ ಮಟನ್ ಗ್ರೇವಿಗೆ ಯಾವ ತರ ಬೇಕು, ಮಟನ್ ಫ್ರೈಗೆ ಯಾವ ತರ ಬೇಕಂದ್ರೆ ಆ ಥರ ನಾವೇ ಇದು ಮಾಡ್ಕೊಂತೀರಿ. ಮಿಕ್ಕಿನ ಸೌದೆದಲ್ಲೇ ಮಾಡೋದು biriyani ಎಲ್ಲ. ಈ ಗ್ರೇವಿ ಮಾತ್ರ ಬಂದ್ಬಿಟ್ಟು.
ಸೌದೆ ಒಲೆಯಲ್ಲೇ ಮಾಡ್ತಾ ಇದೀರಿ ಮಟನ್ biriyani?
ಹೌದೌದು, ಸೌದೆದಲ್ಲೇ ಮಾಡ್ತಾರೆ ಸರ್.
ಓ ಸೂಪರ್. ಹಾ ಹಾ.
ಸೌದೆದಲ್ಲಿ ಮಾಡ್ತಾ ಇದೀರಿ. ಮಿಕ್ಕಿದೆಲ್ಲ ಬಂದ್ಬಿಟ್ಟು ಗ್ರೇವಿ ಎಲ್ಲ ಬಂದ್ಬಿಟ್ಟು ಗ್ಯಾಸ್ ಇದು ಮಾಡ್ತಾ ಅಷ್ಟೇ.
ಹ್ಮ್ ಹ್ಮ್. ಅಂದ್ರೆ ಇವಾಗ ನೀವು ಈಗ ಮೇಕೆದ್ರಲ್ಲ ಮಾಡೋದು ಮಟನ್?
ಹೌದೌದು ಹೌದೌದು.
ಅಂದ್ರೆ ಮೇಕೆ ತಗೊಬಂದು ನೀವು ಇಲ್ಲೇ ಖುದ್ದಾಗಿ ಹೊಡೆದು ಇಲ್ಲೇ ಕಟ್ ಮಾಡಿ biriyani ಮಾಡ್ತಾ ಇದ್ದೀರಿ.
ಹೌದೌದು. ಅದೇ ಕೆಲವು ಕಸ್ಟಮರ್ ಬರ್ತಾರೆ ಸರ್, ಎಷ್ಟು ಅವಾಗ ಬಂದ್ರೆ ಬೋಟಿ ಸಿಗಲ್ಲ, ತಲೆ ಮಾಂಸ ಸಿಗಲ್ಲ ಅಂತಾರೆ. ನಮ್ ಕುರಿಗೆ ಎಷ್ಟು ಬರುತ್ತೆ ಅಷ್ಟೇ, ನಾನು ಬೇರೆ ಕಡೆಯಿಂದ ತಗೊಂತಾ ಇಲ್ಲ. ಯಾಕಂದ್ರೆ ಹಳೇದ್ ಗಿಳೇದ್ ಏನೋ ಇದ್ಬಿಟ್ಟು ಕಸ್ಟಮರ್ಗೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ ಸಿಗಲ್ಲ, ಇದನ್ನ ಸಮಥಿಂಗ್ ಆಗತ್ತಲ್ಲ. ನಮ್ದು ಎಷ್ಟು ಎರಡು ಕುರಿ ಕಟ್ ಮಾಡಿದ್ರೆ ಎರಡು ಕುರಿಗೆ ಎಷ್ಟು ತಲೆ ಬರುತ್ತೆ, ಎಷ್ಟು ಬೋಟಿ ಬರುತ್ತೆ ಅಷ್ಟೇ ಮಾತ್ರ ಯೂಸ್ ಮಾಡ್ತಾವರೆಗೂ ನಾನು ಯಾವಾಗೂ ಜಾಸ್ತಿ ಸಿಗಲ್ಲ ಬೋಟಿಗಳು ತಲೆ ಮಾಂಸಗಳು. ನಮ್ದು ಎಷ್ಟು ಬರುತ್ತೆ ಅಷ್ಟೇ ಮಾತ್ರ.
ಓಕೆ ಸರ್. ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್? ಏನೋ ಸರ್ ಹೇಳಿ.
ಸರ್, ramamurthy nagara ಇದು. ramamurthy nagara ಚರ್ಚ್ ಇದೆ, ಚರ್ಚ್ ಪಕ್ಕದಲ್ಲಿ ಇದು ದಿಂಡಿಕಲ್ ಅಣ್ಣಾಮಲಿಯಾರ್ biriyani ಅಂತ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಮಾಡಿ ಕೂಡ ಒಂದು 3 ಮಂತ್ಸ್ ಆಯ್ತು.
3 ಮಂತ್ಸ್ ಅಲ್ಲಿ ಈ ಲೆವೆಲ್ಗೆ ಬಿಸ್ನೆಸ್ ಇಂಪ್ರೂವ್ ಮಾಡಿದ್ದೀರಿ.
ಹೌದೌದು ಸರ್.
ಅಂದ್ರೆ ನಿಮ್ಗೆ ಖುಷಿ ಇದೆಯಾ ಸರ್ ಇದು?
ಹೌದೌದು ಸರ್.
ಹಾ ಹಾ.
ಇವಾಗ ಇಂದಿರಾನಗರ ಒಂದು ಬ್ರಾಂಚ್ ನಮ್ದು ಆಗ್ತಿದೆ, ಮಾರತ್ತಲ್ಲಿ ಒಂದು ವೈಟ್ ಫೀಲ್ಡ್ ಒಂದು ರೆಡಿ ಮಾಡ್ತಾ ಸರ್. ಯಾಕಂದ್ರೆ ತುಂಬಾ ಕಡೆಯಿಂದೆಲ್ಲ ಬರ್ತಾ ಇದಾರೆ ಸರ್, ನಮ್ ಚೆನ್ನಾಗಿ ಟೇಸ್ಟ್ ಕೊಟ್ಟಿದ್ರೆ ಕಸ್ಟಮರ್ ಬರ್ತಾ ಇದಾರೆ. ಎಲ್ಲ ಕಡೆ ನಮ್ಮ ಬ್ರಾಂಚಸ್ ಇರ್ಬೇಕಂತ ನಾನು ಪ್ಲಾನ್ ಮಾಡಿದ್ದೀನಿ ಸರ್ ಈಗ.
Super sir, super. Okay sir, ನಿಜವಾಗ್ಲೂ ನಿಮ್ಮ ನೋಡಿದ್ರೆ ನಿಮ್ಮ ಮಾತುಗಳನ್ನ ಕೇಳ್ತಾರೆ ಖುಷಿ ಆಗುತ್ತೆ.
ಖಂಡಿತ ಸರ್.
ಇದೇ ರೀತಿ ನೀವು ಕೂಡ ಏನು ಈ ಒಂದು ಹೋಟೆಲ್ಗೆ ಬರಬೇಕು ಅಂದ್ರೆ ಆಕ್ಚುಲಿ ನಾವು ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಅಡ್ರೆಸ್ ಅನ್ನ ಮೆನ್ಷನ್ ಮಾಡಿರ್ತೀವಿ. ಬನ್ನಿ, ಒಮ್ಮೆ ಬಂದು ಇಲ್ಲಿ ಟೇಸ್ಟ್ ನೋಡಿ, ಆ ನಂತರ ಪಕ್ಕದವ್ರಿಗೂ ನಿಮ್ಮ ಸ್ನೇಹಿತರಿಗೆ ಬಂಧುಗಳಿಗೆ ಎಲ್ಲರೂ ಕೂಡ ಹೇಳಿ.
Okay, thank you sir.
ಯಾಕೆಂದ್ರೆ ನಾವೇ ಒಂದು ಕ್ಷಣ ದಂಗ ಆಗ್ಬಿಟ್ವಿ. ಯಾಕೆಂದ್ರೆ ಆ ಲೆವೆಲ್ಗೆ ಜನ ಬರ್ತಾ ಇದ್ದಾರೆ ಅಂದ್ರೆ ಹಂಗ್ ಹಂಗ್ ಕೊಡ್ತಾ ಇದ್ದಾರೆ ಇವರು. ಕ್ವಾಲಿಟಿ ಆಗಿರ್ಬೋದು, ಐಟಮ್ಸ್ ಕ್ವಾಂಟಿಟಿ ಆಗಿರ್ಬೋದು, ರೇಟು ಕೂಡ ಕಡಿಮೆನೆ. ಅದೇನು ಅಟ್ರಾಕ್ಷನ್ ಅಂತ ಅಂತಾರಲ್ಲ, ಆ ಲೆವೆಲ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸರಿ ಬಂದು ಟೇಸ್ಟ್ ನೋಡಿ.
Thank you sir.